FMC ಕಂಪನಿಯಿಂದ ನೂತನವಾಗಿ ಬಿಡುಗಡೆಯಾಗುತ್ತಿರುವ ವೆರಿಮಾರ್ಕ್ ಕೀಟನಾಶಕ ಔಷಧಿ ಬಗ್ಗೆ ಸಂತೆಕಲ್ಲಹಳ್ಳಿ ಗ್ರಾಮದ ಪ್ರಗತಿಪರ ರೈತ ಶ್ರೀನಿವಾಸರವರ ಟೊಮಾಟೊ ತೋಟದಲ್ಲಿ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ ಗ್ರಾಮದ ರೈತ ಶ್ರೀನಿವಾಸರವರು ತಮ್ಮ ಟೊಮಾಟೊ ತೋಟದಲ್ಲಿ FMC ಕಂಪನಿಯಿಂದ ನೂತನವಾಗಿ ಬಿಡುಗಡೆಯಾಗುತ್ತಿರುವ ವೆರಿಮಾರ್ಕ್ ಕೀಟನಾಶಕ ಸ್ಯಾಂಪಲ್ ಔಷಧಿಯನ್ನು ಸಿಂಪಡಣೆ ಮಾಡಿ ಬೆಳೆಯನ್ನು ಉತ್ತಮವಾಗಿ ಬೆಳೆದಿದ್ದು, ಇವರ ತೋಟದಲ್ಲಿ ಕಂಪನಿಯಿಂದ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕ್ಷೇತ್ರೋತ್ಸವದಲ್ಲಿ ರೈತರು ಹಾಗೂ ಡೀಲರ್ಸ್ ಮತ್ತು ನರ್ಸರಿ ಮಾಲೀಕರು ಪಾಲ್ಗೊಂಡು ವೆರಿಮಾರ್ಕ್ ಔಷಧಿಯ ಬಗ್ಗೆ ರೈತರಿಗೆ ತೋಟದಲ್ಲಿಯೇ ಕಂಪನಿಯ RMM Manoj ಹಾಗೂ TM Girish ರವರು ಸಂಪೂರ್ಣ ಮಾಹಿತಿ ನೀಡಿದರು. FMC ಕಂಪನಿಯ ವೆರಿಮಾರ್ಕ್ ಎಂಬ ಕೀಟನಾಶಕ ಔಷಧಿ ಟೊಮಾಟೊ ಸೇರಿ ಎಲ್ಲ ತರಕಾರಿ ಬೆಳೆಗಳಲ್ಲಿ ರಸ ಹೀರುವ ಕೀಟನಾಶಕಗಳನ್ನು ನಾಶ ಮಾಡುತ್ತದೆ, ವೈರಸ್ ಅನ್ನು ಹತೋಟಿಗೆ ತರುತ್ತದೆ, ಬೆಳೆಗಳಿಗೆ ಬರುವ ರೋಗವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಹಾಗೂ ಈ ಔಷಧಿಯನ್ನು ಬಳಕೆ ಮಾಡಿದ ರೈತರಿಂದ ಉತ್ತಮ ಸ್ಪಂದನೆ ಸಿಗುತ್ತದೆ ಎಂದರು. ಈ ಸಂದರ್ಭದಲ್ಲಿ FMC ಕಂಪನಿಯ ಫೀಲ್ಡ್ ಆಫೀಸರ್ ವೆಂಕಟೇಶ್, CNIO Pavan ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರೈತರು ಹಾಗೂ ನರ್ಸರಿ ಮಾಲೀಕರು ಮತ್ತಿತರರು ಉಪಸ್ಥಿತರಿದ್ದರು.
ಇದು ಚೆನ್ನಾಗದು, ಇದು ಸ್ವಲ್ಪ ಅಷ್ಟು ಡೆವಲಪ್ಮೆಂಟ್ ಅಂತ ಹೇಳೋದು, ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಾ ಇದೆ. ನೀವು ಬರಬೇಕಲ್ಲ.
ಆಯ್ತು, ನಮ್ದೆಲ್ಲ ಮುಗಿದು.
ಶ್ರೀನಿವಾಸ್ ಅವ್ರಿಗೆ ಕೂಡ thanks. ಯಾಕಂದರೆ ನಿಮ್ಮ ಪ್ಲಾಟಲ್ಲಿ ಒಂದು ಡೆಮೋ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಬಿಟ್ಟು. ಭಾಳಷ್ಟು ಜನ ಒಪ್ಪಲ್ಲ ನಾರ್ಮಲಿ. ಹೊಸ ಪ್ರಾಡಕ್ಟ್ ಅಂದರೆ ಬೇಡ ಬಿಡಿ ಸರ್, ಏನು ಮಾಡ್ತೀರಿ, ಅದನ್ನ ಏನೋ ಮಾಡ್ಕೊಂತೀವಿ ಬಿಟ್ಬಿಡಿ ಸರ್, ಇಲ್ಲ ಸುಮ್ಮನೆ ಒಂದು 8-10 ಲೈನಿಗೆ ಕೊಡ್ತೀರಿ, ಫುಲ್ ಎಲ್ಲದಕ್ಕೂ ಕೊಟ್ಬಿಡಿ ಅದಕ್ಕೆ.
ಸ್ವಲ್ಪ ಕವರಾಗಿ. ಹಾಗೆ ಇರೋಣ. ಓಕೆ.
ಇದು ಬಿಡು, ಇದು ನೋಡು, ಪಗದಾಗ ನೋಡು, ಇದು ಇಲ್ಲಿಗೆ ಬೇಡ, ಇಲ್ಲಿಗೆ ನೋಡು. ಇದು ಸೇಮ್ ಇದಕ್ಕೆ ಸಪ್ರೇಟ್ ಮಾಡಿ ಎಲ್ಲ ಒಂದೇ ಲೈನ್ ತಾನೆ. ಫಿನಿಶ್ ನೋಡು. ಇವರ ಒಂದು ಎರಡು ಸಿಗ್ತವೆ ಇಲ್ಲಿ.
ಏನೇನು ನೀವು ಇದು ಮಾಡಿದ್ರು ನಿಮಗೆ?
ವೇರಿ ಒಂದೇ ಡ್ರೆಂಚ್ ಮಾಡಿರೋದು ಅಷ್ಟೇ, ಡ್ರೆಂಚಿಂಗ್ ಅಷ್ಟೇ. ನೀರು ಹಾಕೋ ಬದಲು ಇದೆಲ್ಲ ಹಾಕ್ಬಿಡು ಹಂಗೆ.
ಶ್ರೀನಿವಾಸ್ ಅಂತ, ಸಂತೆಕಲ್ಲಹಳ್ಳಿ. ನಾನು ನಾರಿ ನಾಟಿ ಮಾಡಬೇಕಾದ್ರೆ ಇಲ್ಲಿ ನಮ್ಮ ವೆಂಕಟೇಶ್ ಅವರು, ಈ ಸರ್ನ ನೇಮ್ ಗೊತ್ತಿಲ್ಲ, ನಮ್ಮದು ವೆರಿ ಮಾರ್ಕ್ ಅಂತ ಕ್ರೇಟ್ ಡ್ರೆಂಚಿಂಗ್ ಮಾಡಿ ನಾರು ಮಾಡು ಅಂತೇಳಿ ನನಗೆ ಫ್ರೀಯಾಗಿ ಕೊಟ್ಟರು. ಆ ಫ್ರೀಯಾಗಿ ಕೊಟ್ಮೇಲೆ ನಾನು ಎಲ್ಲಕ್ಕೂ ಮಾಮೂಲಿ ನೀರು ಹಾಕ್ತಾಯಿದ್ದು, ಇವ್ರದ್ದು ಒಂದು 15 ಕ್ರೇಟ್ ಪಕ್ಕಿಟ್ಬಿಟ್ಟು ಡ್ರೆಂಚಿಂಗ್ ಮಾಡಿ ಇದು ಸಪ್ರೇಟಾಗಿ ಒಂದು 7 ಲೈನ್ ನಾಟಿ ಮಾಡಿದೆ. ನಾಟಿ ಮಾಡಿದ್ಮೇಲೆ ಈ 15 ದಿವಸಕ್ಕಿಂತ ಇನ್ನೂ ತುಂಬ ಚೆನ್ನಾಗಿತ್ತು. ಆವಾಗಲೇ ಇನ್ನು ನೋಡೋಕೆ ಡಿಫ್ರೆನ್ಸ್ ಇತ್ತು. ಈಗ ಬೇಕಾದ್ರೆ ನೀವು ಪ್ರತಿ ವಿಡಿಯೋ ಮಾಡ್ರಿ, ಆ ಕಡೆ ವಿಡಿಯೋ ಮಾಡ್ರಿ ನೋಡಿ. ಇದು ವೆರಿ ಮಾರ್ಕ್ ಮಾಡಿರೋದು, ಅದಕ್ಕೆ ಇದಕ್ಕೂ ಒಂದೇ ಔಷಧಿ, ಅದಕ್ಕೂ ಒಂದೇ ಔಷಧಿ ಹೊಡೆದಿರೋದು, ಅದಕ್ಕೂ ಒಂದೇ ನೀರು, ಇದಕ್ಕೂ ಒಂದೇ ನೀರೇ ಬಿಟ್ಟಿರೋದು. ಅದು ಬಾಡಾಗ್ತಾ ಇದೆ. ಬೇಕಾದ್ರೆ ಆ ಕಡೆನೂ ಒಂದ್ಸಾರಿ ವಿಡಿಯೋ ಮಾಡಿ. ಇದು ಚೆನ್ನಾಗಿದೆ, ಮತ್ತು ರೂಟ್ಸು ಎಲ್ಲ ಚೆನ್ನಾಗಿದೆ. ಇದರಲ್ಲಿ ಅದೇನೋ ಕಪ್ಪು ಚುಕ್ಕೆ ಬರ್ತದಲ್ಲ, ಸ್ಪಾಟೆಡ್ ವಿಲ್ಟು ಅಂತಾರೆ ನಮ್ಮ ಹಳ್ಳಿ ಕಡೆ, ಅದು ಇದರಲ್ಲಿ 7 ಲೈನಲ್ಲಿ ಎಲ್ಲೂ ಒಂದು ಗಿಡನೂ ಕಾಣ್ತಾ ಇಲ್ಲ. ಬೇರೆ ಒಂದೊಂದು ಗಿಡ, ಒಂದೊಂದು ಲೈನ್ಗೆ ಒಂದು ಗಿಡ, ಎರಡು ಗಿಡ ಕಾಣ್ತಾ ಇದೆ. ಇದು ವೆರಿ ಮಾರ್ಕ್ ಅನ್ನೋದು ತುಂಬ ಚೆನ್ನಾಗಿದೆ. ಇವರೇನು ದುಡ್ಡು ಕೊಟ್ಟು ನನಗೆ ಕೊಡಂಗಿದ್ದಿದ್ರೆ ಎಲ್ಲಕ್ಕೂ ಮಾಡಿದರೆ ತುಂಬ ಖುಷಿ ಆಗ್ತಾಯಿತ್ತು. ಇವು 7 ಲೈನು ತುಂಬ ಚೆನ್ನಾಗಿದೆ.
ಇದೆಯಲ್ಲ ನಿಮಗೆ, ನೀವು ಬೇಕಾದ್ರೆ ನಾವು ಆ್ಯಕ್ಚುಲಿ ಮೊನ್ನೆ ನಾನು ಆ್ಯಕ್ಚುಲಿ ತಂಬಾಕು ರೈತರ ಹುಣಸೂರಲ್ಲಿ ತಂಬಾಕು ರೈತರಿಗೆ ಕೊಟ್ಟಿದ್ದೆ. ಅವರು ಟ್ರೇಯಲ್ಲಿ ನಾವು ಆ್ಯಕ್ಚುಲಿ ಟೊಮಾಟೋದಲ್ಲ ಏನು ಹೇಳ್ತೀವಿ, ಇವತ್ತು ನಾಟಿ, ಇವತ್ತು ಡ್ರೆಂಚಿಂಗ್ ಮಾಡಿಬಿಟ್ಟು ನಾಳೆ ನೀವು ನಾಟಿ ಮಾಡಿ ಅಂತೀವಿ. ಬಟ್ ತಂಬಾಕಲ್ಲಿ ಹಂಗಾಗಲ್ಲ, ಅವರು 15 ಡೇಸ್ ಟ್ರೇಲೇ ಇಟ್ಕೊಂಡಿರ್ತಾರೆ. ತಂಬಾಕಲ್ಲಿ ನಿಮಗೆ ಕೆಳಗಡೆ ನೋಡಿದ್ರೆ ಆಲ್ಮೋಸ್ಟ್ ಒಂಥರ ಈ ಒಂದು ಏನು ನಾವು ಶಟ್ಲ್ ಕಾಕ್ ಆಡ್ತೀವಲ್ಲ ಆ ಥರ ಬೇರ್ಗಳ ಡೆವಲಪ್ಮೆಂಟ್ ಅದು. ಸೊ ಆ ಬೇರ್ ಡೆವಲಪ್ಮೆಂಟಿಗಿರ್ಬೋದು. ಮತ್ತು ನಿಮಗೆ ಅರ್ಲಿ ಈಗ ನಾವು ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ಟಾಸ್ಕೋ ಹೇಳ್ತಾ ಇದ್ದಾರೆ, ಏನೋ ಏನು ನಿಮಗೆ ಎಲೆ ಮೇಲೆಲ್ಲ ಕಪ್ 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 ಚುಕ್ಕಿ ಚುಕ್ಕಿ ಅವು ಇವು ಭಾಳ ಭಾಳ ಬರ್ತಾ ಇದೆ. ಆ ಟಾಸ್ಕೋ ಮೇಜರಾಗಿ ಸ್ಪ್ರೆಡ್ ಆಗೋಂಥದ್ದು ತ್ರಿಪ್ಸಿಂದ. ನಾವು ಮೇಜರ್ ವೈರಸ್ ಆ ವೆಕ್ಟರ್ ಪ್ರಾಬ್ಲಮ್ ಬರೋದು ತ್ರಿಪ್ಸಿಂದ. ಸೊ ಅದು ಆ್ಯಕ್ಚುಲಿ ಮೇಜರಾಗಿ ನರ್ಸರಿ ಸ್ಟೇಜಲ್ಲೇ ಇರೋಂಥದ್ದು. ನಾವು ಆ್ಯಕ್ಚುಲಿ ಇಲ್ಲೇನು ಹಿಂಗೆ ಕಟ್ಟಬೇಕು, ಇನ್ನೇನು ಹೂವುಗಳು ಸ್ಟಾರ್ಟ್ ಆಗಬೇಕು, ದಾರ ಕಟ್ಟಬೇಕು, ಫಸ್ಟ್ ದಾರ ಕಟ್ಟಬೇಕು, ಆ ಟೈಮಲ್ಲಿ ಮೇಜರ್ ಕಂಡು ಬರುತ್ತೆ. ಸೊ ಅಂಥ ವೈರಸ್ಗಳನ್ನೆಲ್ಲ ಮೇಜರಾಗಿ ಕಂಟ್ರೋಲ್ ಮಾಡಲಿಕ್ಕೆ ಇದೊಂದು ಪ್ರಾಡಕ್ಟ್ ಸಪೋರ್ಟ್ ಮಾಡುತ್ತೆ, ವೆರಿ ಮಾರ್ಕ್ ಅಂತೇಳಿ. ಇದರಲ್ಲಿ ನಿಮಗೆ ತ್ರಿಪ್ಸ್ ಇರ್ಬೋದು, ಬಿಳಿ ಸೊಳ್ಳೆ ಇರ್ಬೋದು, ಸಣ್ಣ ಪುಟ್ಟ ಊಜಿ ಇರ್ಬೋದು. ಆಲ್ಮೋಸ್ಟ್ ನೀವು ಆ ಒಂದು ಟೈಮಲ್ಲಿ ಮಾಡಿಕೊಂಡ್ರೆ ಅರ್ಲಿ ಒಂದು 15 ಡೇಸು ಇಲ್ಲ 10 ಡೇಸು 15 ಡೇಸಿಗೆ ನೀವೇನು ಫಸ್ಟ್ ಸ್ಪ್ರೇ ತಗೋಬೇಕು ಅಂತ ಇರ್ತೀರಿ, ಅದು ರಿಕ್ವೈರ್ಮೆಂಟ್ ಇರಲ್ಲ ಇಲ್ಲಿ. ಸೊ ಆ ಒಂದು ಪ್ರಾಡಕ್ಟೇ ವೆರಿ ಮಾರ್ಕು. ಮೇ ಬಿ ನಿಮಗೆ ಜೂನ್ ವೀಕಲ್ಲಿ ಈ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡ್ತಾ ಇದೀವಿ. ಇದೇ ಥರ ಈಗ ಆಲ್ಮೋಸ್ಟ್ ಒಂದು 7-8 ಕಡೆ ನಿಮ್ಮ ಭಾಗದಲ್ಲಿ ಡೆಮೋಗಳು ತಗೊಂಡು, ಲಾಸ್ಟ್ ಇಯರ್ ಕೂಡ ನಾವು ನಿಮ್ಮ ಈ ಕೈವಾರ ಕ್ರಾಸಿಂದ ಒಳಗೆ ಭಾಳ ದೊಡ್ಡದೊಂದು ಫೀಲ್ಡ್ ವಿಸಿಟ್ ಎಲ್ಲ ಮಾಡಿದ್ವಿ ಇದೇ ಪ್ರಾಡಕ್ಟ್ ವೆರಿ ಮಾರ್ಕ್. ಸೊ ಈ ಪ್ರಾಡಕ್ಟ್ ಬಗ್ಗೆ ಇನ್ನೇನಾದ್ರು ಡೌಟ್ಗಳಿತ್ತು ಅಂದರೆ ಕೇಳ್ಬೋದು. ಮೇನ್ ಫೀಲ್ಡಲ್ಲಿ ಆಲ್ಮೋಸ್ಟ್ 30 ಡೇಸ್ ಆ್ಯಂಡ್ ಅಬೋವ್ಗೆ ಯೂಸ್ ಮಾಡೋಂಥದ್ದು. ಸೊ ಇದು ವೆರಿ ಮಾರ್ಕ್ ಅಂತೇಳಿ. ಸೊ ಇದರಲ್ಲಿ ಏನಾದ್ರು ಡೌಟ್ಗಳಿತ್ತು ಅಂದರೆ ಕೇಳ್ಬೋದು.
ಡ್ರೆಸ್ಸಿಂಗ್ ಮಾಡೋದು.
ಇದು ನಿಮಗೆ ಡ್ರಿಪ್ಪಲ್ ಅಲ್ಲ, ಮೇಜರ್ ಆಗಿ ಸ್ಪ್ರೇ. ನೀವು ಟ್ರೇಯಲ್ಲಿ ಇಟ್ಕೊಂಡು ಫಾರ್ ಎಕ್ಸಾಂಪಲ್ ಈಗ ಸ್ಪ್ರೇ, ಈಗ ಸ್ಪ್ರೇ ಮಾಡೋದು
ಅಲ್ಲ ಸರ್, ಟ್ರೇಗ್ ಆಯ್ತಲ್ಲ, ಸೆಕೆಂಡ್ ಟೈಮ್ ಸ್ಪ್ರೇ. ಡೋಸೇಜ್ ಏನು ಸರ್ ಅದು? Dosage
1 ml per litre. See, normally ಏನಾಗುತ್ತೆ, ಈಗ ನೀವು ಫಾರ್ ಎಕ್ಸಾಂಪಲ್ ಈಗ ಟ್ರೇಸ್ ಅಂದ್ಕೊಳ್ಳಿ, ನಿಮಗೆ ನನ್ನ ಲೆಕ್ಕ ಅಲ್ಲಿ 5ರಿಂದ 10 ಲೀಟರ್ ಮೇಲೆ ಹೋಗಲ್ಲ ಎಲ್ಲಿ ಟ್ರೇ ಟೈಮಲ್ಲಿ. ಬಟ್ ಟ್ರೇ ಟೈಮಲ್ಲಿ ಮಾಡ್ಕೊಂಡ್ರೆ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಿಮಗೆ ಆಲ್ರೆಡಿ 30 ಡೇಸ್ ಅಂತಂದ್ರೆ ಆಲ್ಮೋಸ್ಟ್ ವೈರಸ್ ಅವು ಇವು ಏನಾದ್ರು ಅಟ್ಯಾಕ್ ಆಗೋ ಚಾನ್ಸ್ ಇತ್ತಂದ್ರೆ ಪಕ್ಕ ಆಗಿರುತ್ತೆ. ಬಟ್ ಅಲ್ಲಿ ಮಾಡ್ಕೊಂಡ್ರೆ ಮೇಜರ್ ಅಲ್ಲೊಂದು ನಿಮಗೆ ಬೂಸ್ಟರ್ ಇದ್ದಂಗೆ.
ಸರ್, ಈಗ 7 ಲೈನ್ ನಾವು ನಾಟಿ ಮಾಡಿದೀವಲ್ಲ, ಸ್ಟಾರ್ಟೆಡ್ ಬಿಟ್ಟು ಎಲ್ಲಿ ಕಾಣ್ತಾ ಇಲ್ಲ, ಬೇರೆ ಲೈನ್ 1 2 ಕಾಣ್ತಾ ಇದೆ, ಅದೇ ಕಪ್ಪದಾಗ್ತಿದೆಯಲ್ಲ, ಇದರಲ್ಲಿ 7 ಲೈನಲ್ಲಿ ಎಲ್ಲಿ ಕಾಣ್ತಾ ಇಲ್ಲ.
ಹಾ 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 ಕಾಣ್ತಾ ಇಲ್ಲ.
ನೀವು 30 ಡೇಸ್ ಒಂದ್ಸರಿ ಸ್ಪ್ರೇ ನಮ್ಗೆ ರೆಕಮೆಂಡ್ ಮಾಡ್ತೀವಿ.
ಅಲ್ಲ, ನಮ್ಮ ಹತ್ರ ಪ್ರಾಡಕ್ಟ್ ಇಲ್ಲ. ಕೆಲವೊಂದ್ ಕಡೆ ಟಾಸ್ಕ್ ವೈರಸ್ ಬಂದಿದೆ ಅಂತ. ಈಗ ಬಂದ ಮೇಲೆ ಕೊಟ್ಟರೆ ನಿಮಗೆ ಯೂಸ್ ಆಗಲ್ಲ. ಬಟ್ ಇಲ್ಲಿ ನಮ್ಗೆ ಇಲ್ಲಿ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ಖರ್ಚು ಮಾಡ್ಬೇಕಂದ್ರೆ ಜಾಸ್ತಿ ಖರ್ಚು ಮಾಡ್ಬೇಕು. ಬಟ್ ಅದೇ ನೀವು ನರ್ಸರಿ ಟ್ರೇಲ್ ಮಾಡೋದಾದ್ರೆ ಸಿಂಪಲ್ ಆಗಿ ಕಡಿಮೆ ಖರ್ಚಲ್ಲಿ ಕೆಲಸ ಮುಗ್ಬಿಡುತ್ತೆ, ಗಿಡನೂ ಕೂಡ ನಿಮಗೆ ಸೇವ್ ಆಗ್ಬಿಡುತ್ತೆ. ಸೊ ಫಸ್ಟ್ ರೆಕಮೆಂಡೇಶನ್ ಇರೋದು ನಾವು ನರ್ಸರಿ ಸ್ಟೇಜಲ್ಲೇ ಮಾಡಬೇಕು, ಅದಾದ್ಮೇಲೆ 30 ಡೇಸ್ ಎಣ್ಣೆಗೆ ಹೋಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಮೀಟಿಂಗ್ ಅಂದ ತಕ್ಷಣ ನಿಮ್ಗೆಲ್ಲ ಒಂದು ತಲೆಯಲ್ಲಿ ಬಂದಿರುತ್ತೆ, ಏನೋ ಒಂದು ಎಲ್ಲ ಕಂಪ್ನಿಗಳಲ್ಲಿ ಈ ಥರ ಮೀಟಿಂಗ್ ಮಾಡಲ್ಲ, ಕೆಲವೊಂದು ಕಂಪ್ನಿಗಳಲ್ಲಿ ಮಾಡ್ತಾರೆ. ಬಟ್ ಏನಕ್ಕೆ ಮಾಡ್ತಾರೆ ಅಂತ ಒಂದು ಉದ್ದೇಶ ಇರುತ್ತೆ. ಬಟ್ ಆದರೆ ಈ ಕಂಪ್ನಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಕಂಪ್ನಿದೊಂದು ಚಿಕ್ಕದಾಗಿ ಪರಿಚಯ ಮಾಡ್ಕೊಟ್ಬಿಡ್ತೀನಿ. ಈ ಕಂಪ್ನಿ FMC ಕೇಳಿದಿರಾ? ಕಂಪ್ನಿ ಯಾವುದು, ಹೆಸರೇನು ಅಂತ ಅಂದ್ಬಿಟ್ಟು ಹಿಂದಗಡೆ ವಾಯ್ಸೇ ಬರ್ತಾ ಇಲ್ಲ, ಭಾಳ ಮೊದಲೇ ಬಂದವರು. ಕೇಳಿದಿರಾ? FMC ಅಂತ ಅಂದ್ಬಿಟ್ಟು ಅರ್ಲಿಯರ್ ಡುಪಾಂಟ್, ಓಕೆನಾ? ಈಗ FMC main R&D ಇರೋದು ನಮ್ಮ ಕಂಪ್ನಿಲೇ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್. ಯಾವುದೇ ಒಂದು ಹೊಸ ಪ್ರಾಡಕ್ಟು ಈಗ ಬಂದಿರತಕ್ಕಂಥ ಉದ್ದೇಶ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಯಾವುದೇ ಒಂದು ಹೊಸ ಪ್ರಾಡಕ್ಟ್ ಒಂದು ಕಂಪ್ನಿಯಿಂದ ರಿಲೀಸ್ ಆಗಬೇಕು, ಅದು MNC multinational ಕಂಪ್ನಿಯಿಂದ ರಿಲೀಸ್ ಆಗಬೇಕು ಅಂತಂದ್ರೆ ಮಿನಿಮಮ್ 14ರಿಂದ 15 ವರ್ಷ ಟ್ರಯಲ್ಸ್ ತಗೊಂಡಿರ್ತಾರೆ. L1, L2, L3, L3, L4 ಅಂತ ಅಂದ್ಬಿಟ್ಟು 14ರಿಂದ 15 ವರ್ಷ. ಫಾರ್ ಎಕ್ಸಾಂಪಲ್, ಈ ಪ್ರಾಡಕ್ಟ್ ನಿಮಗೆ ಸರ್ವೇ ಸಾಮಾನ್ಯ ಗೊತ್ತಿರುತ್ತೆ ಅನ್ಕೋತೀನಿ ನಾನು. ಗೊತ್ತಿದೆಯಲ್ಲ? ಇಲ್ಲೆಲ್ಲ ಟೊಮೆಟೊ ಬೆಳೆಗಾರರು ಯಥೇಚ್ಛವಾಗಿದ್ದೀರಾ. ಟೊಮೆಟೊ ಇರ್ಬೋದು, ಕ್ಯಾಪ್ಸಿಕಮ್ ತುಂಬಾ ಯಥೇಚ್ಛವಾಗಿ ಬೆಳಿತೀರಾ. ಈ ಪ್ರಾಡಕ್ಟ್ ಸರ್ವೇ ಸಾಮಾನ್ಯ ನಿಮ್ಗೆ ಗೊತ್ತಿರುತ್ತೆ. ಏನು ಗೊತ್ತಿರುತ್ತೆ ಈ ಪ್ರಾಡಕ್ಟ್? ಯಾಕಂದ್ರೆ ಇಲ್ಲಿ ಸುಮಾರು ಪ್ರಾಡಕ್ಟ್ ಇದಾವೆ. ಈ ಪ್ರಾಡಕ್ಟ್ನ ಏನಕ್ಕೆ ಎತ್ಕೊಂಡು ಹೇಳ್ರಿ?
Tomato. White white play.
ಹಾ, ಇದ್ರ ಬಗ್ಗೆ ಕೇಳೋಕ್ಕಿಂತ ಮುಂಚೆ ನೀವೇ ಹೇಳ್ತೀರಾ, ಏನಣ್ಣ ಬೆನಿವೆ ಸ್ಟಾರ್ಟಿಂಗ್ ಅಲ್ಲಿ ಹೊಡಿತೀವಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅದನ್ನ ಕತೆ ಕೇಳೋಕೋದ್ರೆ ಅವರಿಂದ ಕೇಳಿದೆ, ಇವರಿಂದ ಕೇಳಿದೆ, ಕಂಪ್ನಿಯವರಿಂದ ಕೇಳಿದೆ, ಡೀಲರ್ ಹೇಳಿದ್ರು, ಇಲ್ಲ ನಾವು ಯೂಸ್ ಮಾಡಿದ್ವಿ, ರಿಸಲ್ಟ್ ನೋಡಿ ಹೊಡಿದ್ವಿ, ಈ ಥರ ಹೇಳ್ತೀರಾ, ಓಕೆನಾ? ಆ ಥರ ಒಂದು ಹಿಸ್ಟ್ರಿ ಇರ್ತಕ್ಕಂಥ ಕಂಪ್ನಿ. ಸರಿಸುಮಾರು ಈ FMC ಕಂಪ್ನಿಗೆ ನಿನ್ನೆ ಮೊನ್ನೆ ಉಟ್ಕೊಂಡಿರ್ತಕ್ಕಂಥ ಕಂಪ್ನಿ ಎಲ್ಲ ಸರಿಸುಮಾರು ಈ ವರ್ಷಕ್ಕೆ 221 ವರ್ಷ ಆಗುತ್ತೆ ಈ ಕಂಪ್ನಿ ಉಟ್ಬಿಟ್ಟು. ಯಾಕಂದ್ರೆ ನಿನ್ನೆ ಮೊನ್ನೆ ಕಂಪ್ನಿ ಅಲ್ಲ ಇದು. ಈ ಕಂಪ್ನಿ ಫೌಂಡರ್ ಸ್ಟಾರ್ಟಿಂಗು ಒಂದು ಸ್ಪ್ರೇ can ಇರುತ್ತಲ್ಲ, ಸ್ಪ್ರೇ can, ಅದರಿಂದ ಶುರು ಮಾಡಿರ್ತಕ್ಕಂಥ ಕಂಪ್ನಿ ಇದು, ಓಕೆನಾ? ಈ ಈ ಈ ದಿನ ಇಷ್ಟು ವರ್ಷಗಳಲ್ಲಿ ಈ ಥರ ಬೆಳೆದು ನಿಂತಿದೆ. ಮುಖ್ಯವಾಗಿ ಉದ್ದೇಶ ಈ ಕಂಪ್ನಿಯಿಂದ ಒಂದು ಹೊಸ ಒಂದು ಪ್ರಾಡಕ್ಟು ಲಾಂಚ್ ಆಗೋದಿದೆ ಜೂನಲ್ಲಿ. ಆ ಪ್ರಾಡಕ್ಟ್ ಬಗ್ಗೆ ಸವಿಸ್ತಾರವಾಗಿ ಈ ನಮ್ಮ ಮೀಟಿಂಗಿಗೆ, ನಾವಿಲ್ಲಿ ಸಂತೆಕಲ್ಲಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೀವಿ, ಈ ಮೀಟಿಂಗಿಗೆ ನಮ್ಮ ಬ್ಯಾಂಗ್ಳೂರು ರೀಜನ್ನ ರೀಜನಲ್ ಮಾರ್ಕೆಟಿಂಗ್ ಮ್ಯಾನೇಜರ್ ನಮ್ಮ ಮನೋಜ್ ಸರ್ ಬಂದಿದ್ದಾರೆ. ನಮ್ಮ ದಾವಣಗೆರೆ ಟು ನಮ್ಮ ಸೌತ್ ಕರ್ನಾಟಕ ಕಂಪ್ಲೀಟ್ ನಮ್ಮ ಮಾರ್ಕೆಟಿಂಗ್ ಮ್ಯಾನೇಜರ್ ಅವರು. ಸೊ ಅವರು ನಿಮ್ಮ ಮುಂದಿನ ಕಾರ್ಯಕ್ರಮ ಅವ್ರು ನೋಡ್ಕೊತಾರೆ ಸರ್, ಪ್ಲೀಸ್.